ಅಲ್ಲಿ ಬಂದ್ರೆ ಸೆಂಟ್ರಲ್ ಇಟ್ಕೊಳ್ಳೋದು ಹೆಂಗೆ? ನೀವು ಅವ್ರಿಗೆ ಮಾತ್ರ ಫೋಕಸ್ ಮಾಡಿ, ನನಗೆ ಯಾಕೆ ಹಾಕ್ತೀರಾ? ಈಗಲೇ ಬರ್ನಾಗಿದೆ ಸುಮ್ಮನೆ.
ಇವರು ಅಲ್ಲಿಂದಾನೇ ನೀವು ಹೇಳಿ ಎಲ್ರಿಗೂ ಬಂದು ವೋಟ್ ಮಾಡೋದಕ್ಕೆ ಅಂತ ಅವ್ರು ಹೇಳ್ತಿದ್ರು. ಅದಕ್ಕೆ ಹೇಳಿ ನೀವೇ ಬಂದು ಹೇಳಿ ನನ್ನ ಪರ ಅಂತ ಹೇಳಿ ಹೇಳಿ ಸರ್ ಎಲ್ರಿಗೂ ಪ್ಲೀಸ್ ಸರ್. ನನ್ನ ಪರವಾಗಿ ಇವ್ರು ಮಾತಾಡ್ತಾರೆ ಇವಾಗ, ಹೇಳಿ.
ಯಾರಿವ್ರು?
ಆ, ನಾನು ನಟರಾಜ್ ಅಂತ ಹೇಳಿ ಆರ್ ಆರ್ ನಗರ ನಿವಾಸಿ. ಆ, ದಯವಿಟ್ಟು ಎಲ್ಲರೂ ಬಂದು ವೋಟ್ ಮಾಡಬೇಕಾಗತ್ತೆ. ಎಸ್ಪೆಷಲಿ ಯೂತ್ಸ್ ಏನಿದ್ದಾರೆ ಅವರು ಮುಂದಿನ ನಮ್ಮ ಆ, ಭವಿಷ್ಯಕ್ಕಾಗಿ ಬಂದು ಆ, ಒಳ್ಳೆ ಮತದಾರನ ಚೂಸ್ ಮಾಡ್ಬೇಕಾಗುತ್ತೆ.
So sweet. ಅದೇ ಅವ್ರು ಅಲ್ಲಿಂದ ಬಂದು ನನ್ಗೆ ಹೇಳ್ತಿದ್ರು ಈ ತರ ಇದನ್ನ ಹೇಳಿ ನೀವು ಅಂತ. ಸರ್ ಬನ್ನಿ ಸರ್,
ಜ್ಯೋತಿ ಪ್ರಕಾಶ್ ಆಪಲ್ ಕೃಷಿ ಮಾಡಿ ಎಕರೆಗೆ ಒಂಬತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನೀವೇ ಬಂದು ಹೇಳಿ ಅಂದೆ. ಆ, ಹೌದು, what he said is right. ಖಂಡಿತ ಎಲ್ಲರೂ ಮನೇಲಿ ಯಾರ್ಯಾರು ಕೂತಿದ್ದೀರಾ ಅಲ್ಲ, ದಯವಿಟ್ಟು ಬಂದು ವೋಟ್ ಮಾಡಿ. ಅದು ಇದು ನಮ್ಮ ಹಕ್ಕು. ಆ್ಯಂಡ್ ಕುತ್ಕೊಂಡು ಕಾಮೆಂಟ್ ಮಾಡೋದಕ್ಕಿಂತ I think ಇಲ್ಲಿ ಬಂದು ನಮ್ಮ ನಾಯಕರನ್ನ ನಾವೇ ಆಯ್ಕೆ ಮಾಡುವಂಥದ್ದು ಮಾಡೋಣ. Please come, please vote.
Rachita madam, ಅದೇ ಪ್ರತಿ ಸರಿ ವೋಟಿಂಗ್ ಪರ್ಸೆಂಟೇಜ್ ನೋಡಿದಾಗ ಈವ್ನಿಂಗು ತುಂಬಾ ಕಮ್ಮಿ ಇರುತ್ತೆ.
Hmm
ಎಸ್ಪೆಷಲಿ ಬೆಂಗಳೂರು ಅಂತ ಸಿಲಿಕಾನ್ ಸಿಟಿಯಲ್ಲಿ ಅಕ್ಷರಸ್ಥರು ಜಾಸ್ತಿ ಅಂತ ಹೇಳ್ತೀವಿ, ಎಜುಕೇ ಎಜುಕೇಶನಿಸ್ಟ್.
hmm
ಸೊ ಇಂಥ ಆ, ಪ್ರದೇಶದಲ್ಲೇ voting percentage sixty percent, fifty fifty eight percent ಈ ತರ ಇರುತ್ತೆ. ಅದು ನೈಂಟಿ ಅಥವಾ ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕಂದ್ರೆ ಸೆಲೆಬ್ರಿಟಿ ಆಗಿ ಏನ್ ಟಿಪ್ಸ್ ಕೊಡ್ಬೋದು, ಏನ್ ಹೇಳ್ಬೋದು ಅಂತ?
ಟಿಪ್ಸು ಸಜೆಷನ್ ಏನ, ಲೈಕ್ ನಮಗೆ ಅಧಿಕಾರ ಇದೆ, ನಾವು ಬಂದು ವೋಟ್ ಮಾಡಿದ್ರೆ ತಾನೇ ನಮ್ಮ ನಾಯಕರ ಬಗ್ಗೆ ಅಟ್ಲೀಸ್ಟ್ ಏನೋ ಒಂದು ಸಮಸ್ಯೆ ಅಂತ ಬಂದಾಗ ನಮ್ಗೆ ಒಂದು ವಾಯ್ಸ್ ಅಂತ ಮುಂದೆ ನಿಂತು ಮಾತಾಡ್ಬೋದು. ವೋಟ್ ಮಾಡ್ದೇನೆ ಸುಮ್ಮನೆ ಬ್ಲೇಮ್ ಮಾಡೋದಿದೆಯಲ್ಲ, ಅದು ತಪ್ಪಾಗುತ್ತೆ. ಸೊ ದಯವಿಟ್ಟು ಆ, ನಾವಾಗ್ಲೇ ಹೇಳ್ದಂಗೆ ನಮ್ಮ ನಾಯಕರನ್ನ ನಾವು ಆಯ್ಕೆ ಮಾಡ್ಲೇಬೇಕು. ಬಂದು ನಾವು ವೋಟ್ ಮಾಡೋಣ. Please come. ಈಗ್ಲೂ ಹೇಳ್ತಿದ್ದೀನಿ, ದಯವಿಟ್ಟು ಮನೇಲಿ ಕೂತಿರೋ ಇನ್ನು ಯಾರ್ಯಾರು ಬಿಸಿಲು ಅಂತ ಮನೇಲಿ ಕೂತಿರ್ತಾರೆ, ಅಫ್ಕೋರ್ಸ್ ಆರು ಗಂಟೆವರೆಗೂ ಇರುತ್ತೆ ನಮ್ಗೆ ಒಂದು ಆ, ಸಮಯ ವೋಟ್ ಮಾಡೋದಿಕ್ಕೆ. ದಯವಿಟ್ಟು ಆರು ಗಂಟೆ ಒಳಗಡೆ ಆ, ನಿಮ್ಮ ಮತನ ಚಲಾಯಿಸಿ. And waiting for the wonderful leader to come. And yes, I am very excited. ನಾನು ಈಗ ವೋಟ್ ಮಾಡಿ ಬಂದಾಗ ತುಂಬಾನೇ ಖುಷಿ ಆಯ್ತು ನನಗೆ. ಎಸ್, ನಾ ಇವತ್ತು ಅಲ್ಲಿ ಒಳಗಡೆ ನೋಡಿದಾಗ್ಲೂ ಅಷ್ಟೇ, ಎಲ್ಲರೂ ತುಂಬಾನೇ ಉತ್ಸಾಹದಿಂದ ಬಂದು ಬಿಸಿಲಲ್ಲಾದ್ರೂ ಸಹ ಬಂದು ನಿಂತು ವೋಟ್ ಮಾಡ್ತಿದ್ದಾರೆ. ಅಂಡ್ ಯಾ,
ಬೆಳಗ್ಗೆಯಿಂದ ಮತದಾನ ಮಾಡಿರ್ತಕ್ಕಂಥ ಮತದಾರರ ಪೈಕಿ ಓವರ್ ಆಲ್ ಪರ್ಸೆಂಟೇಜ್ ನೋಡಿದಾಗ ಸೀನಿಯರ್ ಸಿಟಿಸನ್ಸ್ ಜಾಸ್ತಿ ಜನ ಬಂದು ವೋಟ್ ಮಾಡಿದ್ದಾರೆ.
ಹಾ,
ಸೊ ಯೂತ್ಸ್ಗೆ ಏನ್ ಹೇಳೋದು?
ನಾ ಅದೇ ಮನೇಲಿ ಕುತ್ಕೊಂಡು ಕಾಮೆಂಟ್ ಮಾಡೋದ್ಗಿಂತ ನಾವು ಇಲ್ಲಿಗೆ ಬಂದು ಆ, ನಮ್ಮ ಲೀಡರ್ನ ನಾವು ಆಯ್ಕೆ ಮಾಡೋಣ. ನಾ ಆವಾಗ್ಲಿಂದ ಅದೇ ಹೇಳ್ತಿರುವಂಥದ್ದು. So please come.
ಎಲ್ಲ ಆ, ನಮ್ಮ ಸೀನಿಯರ್ ಜನರೇಷನ್ ಎಲ್ಲ ಬಂದು ತುಂಬಾ ಖುಷಿಯಿಂದ ಉತ್ಸಾಹದಿಂದ ವೋಟ್ ಮಾಡ್ತಿರ್ಬೇಕಾದ್ರೆ ನಾವ್ ಯಾಕೆ ಮನೇಲಿ ಕೂತ್ಕೊಂಡಿರ್ಬೇಕು ಅಲ್ವಾ? ಬನ್ನಿ, ವೋಟ್ ಮಾಡಿ. Yeah, please come. <laughs> Thank you so much. Thank you.
Vote ಮಾಡ್ರ.
Bike ತಗೊಂತ ಇದೀನಿ, ಕಾಲ್ ಮಾಡ್ತೀನಿ.
My neighbour.
ಇಬ್ರು ಓಟ್ ಹಾಕಿದ್ವಿ.
Thank you so much. Thank you. Thank you.